ಎಸ್ ಐ ಟಿ ಕಾರ್ಯಾಚರಣೆಯ ನಡೆದಿದೆ ಒಂದು ಹಂತಕ್ಕೆ ತಲುಪಿದೆ ಅನೇಕ ಜನ ಆರೋಪ ಮಾಡಿ ಅಲ್ಲಿ ಅನೇಕ ಕೊಲೆಗಳಾಗಿದ್ದಾವೆ ಅತ್ಯಾಚಾರ ಆಗಿದೆ ಅನಾಚಾರ ಆಗಿದೆ ಅದರದ್ದು ತನಿಖೆ ಆಗಬೇಕು ಅಂತ ಹೇಳಿ ಭಾಳ ದಿವಸಗಳಿಂದ ಅದು ಆರೋಪ ಮಾಡ್ತಾ ಇತ್ತು ಅದಲ್ಲದೆ ಕೋರ್ಟಿಗೆ ಹೋಗಿ ನ್ಯಾಯಾಧೀಶರ ಮುಂದೆ ತಮ್ಮ ಹೇಳಿಕೆಯನ್ನು ಕೂಡ ಮಾಡಿ ಮತ್ತು ಮಾಧ್ಯಮದಲ್ಲಿ ಅನೇಕ ಬಾರಿ ಧರ್ಮಸ್ಥಳದಲ್ಲಿ ಇಂತಹ ಕಾರ್ಯಗಳಾದರೂ ಕೂಡ ಸರ್ಕಾರ ಯಾವುದೇ ತನಿಖೆ ಮಾಡ್ತಾ ಇಲ್ಲ ಆರೋಪಗಳಿಗೆ ಉತ್ತರ ಕೊಡ್ತಕ್ಕಂಥ ಕಾರ್ಯದಲ್ಲಿ ಸರ್ಕಾರ ವಿಫಲ ಆಗ್ತಿದೆ ಅಂತಕ್ಕಂಥ ಅನೇಕ ಟೀಕೆಗಳು ಟಿಪ್ಪಣಿಗಳು ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸರ್ಕಾರ ಒಂದ ಮೇಲೆ ಕೆಲವೊಂದು ಆರೋಪಗಳು ಮಾಡಿದ ಮೇಲೆ ಅದರ ಬಗ್ಗೆ ತನಿಖೆ ಮತ್ತು ವಿಚಾರಣೆಗಳನ್ನು ಮಾಡಬೇಕಾಗುತ್ತೆ ಅದರಿಂದ ಎಸ್ಐಟಿಗೆ ಅದನ್ನ ಕೇಸನ್ನು ವರ್ಗಾವಣೆ ಮಾಡಿ ಎಸ್ ಐ ಟಿ ಮುಖಾಂತರ ತನಿಖೆಯನ್ನು ನಡೆಸಿದ್ದಾರೆ ಆ ತನಿಖೆ ಒಂದು ಹಂತಕ್ಕೆ ಬಂದ್ಬಿಟ್ಟಿದೆ ಆ ಮುಸುಕದಾರಿ ವ್ಯಕ್ತಿ ನಾನೇ ಖುದ್ದಾಗಿ ಒಂದು ಕೊಲೆ ಆಗಿರ್ತಕ್ಕಂಥ ಅತ್ಯಾಚಾರ ಆಗಿರ್ತಕ್ಕಂಥ ಡೆಡ್ ಬಾಡಿಗಳನ್ನ ಮಣ್ಣಲ್ಲಿ ಹೂತಿದ್ದೀನಿ ಅಂತಕ್ಕಂಥದ್ದನ್ನು ಹೇಳಿಕೆ ಕೊಟ್ಟಿದ್ದು ಅದೆಲ್ಲವೂ ಕೂಡ ಕೋರ್ಟ್ಗೆ ಮುಂದೆ ಹೇಳಿಕೆ ಕೊಟ್ಟ ಮೇಲೆ ಒಂದು ಸರ್ಕಾರದ ಮೇಲೆ ಅದರ ಪರಿಶೀಲನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಇರೋದರಿಂದ ಪರಿಶೀಲನೆ ಮಾಡಿತ್ತು ಅದಕ್ಕೆ ವಿರೋಧ ಪಕ್ಷದ ಎಲ್ಲ ಜನ ಕೂಡ ಅವತ್ತು ಸ್ವಾಗತನೂ ಮಾಡಿದೆ ಬಂದಿರತಕ್ಕಂಥ ಆರೋಪದ ಬಗ್ಗೆ ತನಿಖೆಯಾಗಿ ಜನರಲ್ಲಿ ಅದರದ್ದು ಒಂದು ಸತ್ಯಾಸತ್ಯತೆಯನ್ನು ತಿಳಿದು ಅವಶ್ಯದ ಅಂತಕ್ಕಂಥದ್ದನ್ನು ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎಲ್ಲವೂ ಕೂಡ ಅವತ್ತು ಈ ಐ ಟಿ ಬಗ್ಗೆ ಸ್ವಾಗತವನ್ನು ಕೂಡ ಮಾಡಿದ್ರು ಐ ಟಿ ತನಿಖೆ ಒಂದು ಹಂತಕ್ಕೆ ಬಂದು ಮುಟ್ಟಿದೆ ಈಗಾಗಲೇ ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಅದರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಖಾಲಿ ಡಬ್ಬಿ ಇದೆ ಅಂತಕ್ಕಂಥದ್ದು ಅದು ಮೇಲ್ನೋಟಕ್ಕೆ ಅದೇ ತರ ಕಾಣ್ತಾ ಇದೆ ನಮ್ಮ ದೇಶದಲ್ಲಿ ಭಾವನಾತ್ಮಕವಾಗಿರ್ತಕ್ಕಂಥ ಅನೇಕ ವಿಚಾರಗಳಿಗೆ ನಾವೆಲ್ಲರೂ ಕೂಡ ಇದೆ ನಾವು ಮೂಢನಂಬಿಕೆಗಳನ್ನ ನಂಬತಕ್ಕಂಥವ್ರಲ್ಲ ಮೂಲ ನಂಬಿಕೆಗಳನ್ನ ನಂಬತಕ್ಕಂಥವ್ರ ಧರ್ಮಸ್ಥಳದಲ್ಲಿ ಮೂಢನಂಬಿಕೆ ವಿಚಾರ ಆಚಾರಗಳಿಲ್ಲ ಬಹು ದಿನಗಳಿಂದ ಬಹು ವರ್ಷಗಳಿಂದ ನೂರಾರು ವರ್ಷಗಳ ಕಾಲದಿಂದಲೂ ಕೂಡ ಅಲ್ಲಿ ಒಂದು ಮೂಲ ನಂಬಿಕೆಯನ್ನು ಇಟ್ಕೊಂಡು ಜನ ಹೋಗ್ತಕ್ಕಂಥದ್ದು ಮತ್ತು ಅಲ್ಲಿ ಒಂದು ಧಾರ್ಮಿಕ ಭಕ್ತಿ ಇರ್ತಕ್ಕಂಥ ಒಂದು ಸ್ಥಳ ಅಲ್ಲಿ ಜಾತ್ಯತೀತವಾಗಿ ಎಲ್ಲ ಜನರು ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾರೆ ದೇವರ ದರ್ಶನವನ್ನು ಮಾಡ್ಕೋತಾರೆ ಅನೇಕ ಜನರಿಗೆ ಅದರಿಂದ ತೃಪ್ತಿ ಕೂಡ ಸಿಕ್ಕಿರ್ತಕ್ಕಂಥದ್ದಿದೆ ಇಂಥ ಒಂದು ಧಾರ್ಮಿಕ ಕ್ಷೇತ್ರದ ಬಗ್ಗೆ ಕೆಲವೊಂದು ಜನ ಈ ಕಟ್ಟುಕತೆಯನ್ನ ಹಾಕಿ ಜನರಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ನಮ್ಮ ಮುಂದೆ ಇವತ್ತು ಕಾಣ್ತಾ ಇದೆ ಆ ಹತ್ತಿರತಕ್ಕಂಥ ಕಪ್ಪು ಚುಕ್ಕೆ ಇವತ್ತು ತೊಳೆದು ಐ ಟಿ ಮುಖಾಂತರ ಸ್ವಚ್ಛವಾಗಿರ್ತಕ್ಕಂಥ ಒಂದು ವಾತಾವರಣ ಬರ್ತಿದೆ ಅಂತಕ್ಕಂಥ ವಿಶ್ವಾಸವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ ಆಗೋದೆಲ್ಲ ಒಳ್ಳೆದ್ ಕಂತಕ್ಕಂಥದ್ದು ಇವತ್ತು ನಾವು ಅನ್ಬೇಕಾಗುತ್ತೆ ಏನೊಂದು ಆರೋಪ ಇತ್ತು ಆರೋಪ ಇವತ್ತು ಮುಕ್ತ ಆಗ್ತಕ್ಕಂಥ ಕ್ಷೇತ್ರದ ಬಗ್ಗೆ ಅನುಮಾನಗಳೇನಿದ್ದು ಅನುಮಾನಗಳು ಕೂಡ ದೂರ ಆಗ್ತಕ್ಕಂಥದ್ದನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ ಅಲ್ಲಿ ಜಾತ್ಯತೀತವಾಗಿ ಎಲ್ಲ ಧರ್ಮೀಯರು ಕೂಡ ಒಂದು ಧರ್ಮಸ್ಥಳದ ಬಗ್ಗೆ ಗೌರವ ಮತ್ತು ಶ್ರದ್ಧೆ ಇದೆ ಆ ಶ್ರದ್ಧೆಗೆ ಯಾವುದೇ ಕೊರತೆ ಆಗೋದಿಲ್ಲ ಭಕ್ತಿಗೆ ಯಾವುದೇ ಕೊರತೆ ಆಗೋದಿಲ್ಲ ಮತ್ತು ಅಲ್ಲಿರ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಬಗ್ಗೆನೂ ಕೂಡ ಬಹಳ ಅಪಾರವಾಗಿರ್ತಕ್ಕಂಥ ಗೌರವದ ಸಮಾಜ ಮುಖ್ಯವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಕ್ಕಂಥ ಬಂದಿದ್ದಾರೆ ಬಹುಶಃ ಇದರ ಬಗ್ಗೆ ಯಾರು ಅನುಮಾನ ಪಡ್ತಕ್ಕಂಥದ್ದು ಇವತ್ತು ನಮ್ಮ ಮುಂದೆ ದೂರ ಆಗ್ತಾ ಇದೆ ಮೊತ್ತ ನಾಳೆ ಸೋಮವಾರ ಮಂಗಳವಾರ ಅಧಿವೇಶನ ಸಂದರ್ಭದಲ್ಲಿ ಅದರ ಗೃಹ ಸಚಿವರು ಸಂಬಂಧಪಟ್ಟಂತ ಐ ಟಿ ಮುಖಾಂತರ ವರದಿಯನ್ನು ಪಡ್ಕೊಂಡು ಸಚಿವರು ಅದನ್ನು ಸ್ಪಷ್ಟಪಡಿಸುವಂತ ಕೆಲಸವನ್ನು ಮಾಡ್ತಾರೆ ಜನರು ಇದರ ಬಗ್ಗೆ ನಿರಾಳಾಗ್ತಕ್ಕಂಥ ಭಾವನೆ ಬರಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ ಯಾವ ಮುಸುಕದಾರಿ ಅವನ ಹಿನ್ನೆಲೆ ಇರ್ತಕ್ಕಂಥ ಯಾರಾದರೂ ಇದರಲ್ಲಿ ಬಳಸಂಚು ಮಾಡಿ ಇದನ್ನ ಮಾಡಿದ್ರೆ ಯಾಕಂದ್ರೆ ಇಂಥ ಪ್ರಕರಣಗಳು ಮುಂದೆ ಪುನರಾವರ್ತನೆ ಆಗಬಾರ್ದು ಆರೋಪಗಳು ಮಾಡೋದು ಜನರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥದ್ದು ಯಾವುದೇ ಒಂದು ಧರ್ಮದ ಮೇಲೆ ಜಾಗ ಕಳಂಕ ತರ್ತಕ್ಕಂಥದ್ದು ಯಾರೋ ಮಾಡಿದರೆ ನಾನು ಸರ್ಕಾರಕ್ಕೆ ವಿನಂತಿಸಿಕೊಡ್ತೀನಿ ಎಸ್ ಐ ಟಿ ವರದಿ ಸ್ಪಷ್ಟವಾಗಿ ಕೊಟ್ಟ ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದು ಖುಷಿ ಆದ ಮೇಲೆ ಯಾರು ಇದರಲ್ಲಿ ಒಲಸಂಚಿದೆಯೋ ಮತ್ತು ಆ ಮುಸುಕದಾರಿಯೋ ಎಷ್ಟು ಈ ಸಮಯ ಹಾಳು ಮಾಡಿದ ಎಷ್ಟು ರಾಜ್ಯದ ಜನರ ಗೊಂದಲ ನಿರ್ಮಾಣ ಮಾಡಿದ ಇದು ಬಂಪರ್ ಪರೀಕ್ಷೆ ಮಾಡತಕ್ಕಂಥದ್ದು ಕಾನೂನದಲ್ಲಿ ಸ್ವಲ್ಪ ವೈಯಕ್ತಿಕ ಅದನ್ನು ಒಪ್ಪಿಗೆ ಪಡ್ಕೊಂಡು ಮಾಡಬೇಕಾಗಿತ್ತು ಬೇರೆ ಯಾವುದಾದ್ರೂ ಒಂದು ದಾರಿಯನ್ನು ಹುಡ್ಕೊಂಡು ಇಂಥವರಿಗೆ ಮುಂದಿನ ನಿರ್ಮಾಣದಲ್ಲಿ ಸುಳ್ಳು ಆರೋಪಗಳನ್ನು ಮಾಡತಕ್ಕಂಥ ಮೇಲೆ ಇದು ಎಚ್ಚರಿಕೆ ಗಂಟೆ ಆಗಬೇಕು ಅಂತ ಒಂದು ಕಠಿಣ ಕ್ರಮ ಅವನ ಮೇಲೆ ತಗೋಬೇಕು ಮತ್ತು ಇಲ್ಲಿವರೆಗೆ ಎಷ್ಟು ಸರ್ಕಾರದ ವೆಚ್ಚ ಆಗಿದೆ ಅವನ ಮುಖಾಂತರ ಅದನ್ನು ವಸೂಲು ಮಾಡುವಂತ ಕೆಲಸನೂ ಆಗಬೇಕಾಗ್ತದೆ ಸಮಯ ಹಾಳಾಗಿದೆ ಜನರ ಬಾವಿಗೆ ಧಕ್ಕೆ ಆಗಿದೆ ಸರ್ಕಾರದ ಸಾಕಷ್ಟು ಹಣ ಖರ್ಚಾಗಿದೆ ಇದನ್ನೆಲ್ಲವನ್ನೂ ಕೂಡ ಆತನ ಮುಖಾಂತರ ಬರೆಸುವಂಥ ಕೆಲಸ ಆಗ್ಬೇಕು ಇಲ್ಲಿ ಬಂಪರ್ ಪರೀಕ್ಷೆ ಮಾಡ್ತಕ್ಕಂಥದ್ದು ಕಾನೂನದಲ್ಲಿ ಅವರ ಒಪ್ಪಿಗೆ ಬೇಕಾಗುತ್ತೆ ಬಟ್ ಬೇರೆ ದಾರಿಯಿಂದ ಯಾವುದಾದ್ರೂ ಕೂಡ ಒಬ್ಬ ಆರೋಪಿ ಒಂದು ಇವತ್ತಿನ ಈ ಆರೋಪ ಸುಳ್ಳಾದ ಮೇಲೆ ಅವನೇ ಆರೋಪಿ ಆಗ್ತಾನೆ ಅವನ ಮೇಲೆ ಸುಸ್ತು ಕಾನೂನು ಕ್ರಮ ಆಗಬೇಕು ಅಂತಕ್ಕಂಥದ್ದನ್ನು ಕೂಡ ನಾನು ನನ್ನ ವೈಯಕ್ತಿಕ ಇದು ಪಕ್ಷ ಮತ್ತು ಸರ್ಕಾರದಲ್ಲ ಇದು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ವಿಚಾರವನ್ನು ಇವತ್ತು ಸಮಾಜದ ಮುಂದೆ ನಾನು ಸ್ಪಷ್ಟಪಡಿಸ್ತೀನಿ ಸರ್ಕಾರಕ್ಕೂ ಕೂಡ ಇದ್ರ ಬಗ್ಗೆ ನಾನು ಒತ್ತಡವನ್ನು ಹಾಕ್ತೀನಿ ಮುಖ್ಯಮಂತ್ರಿಗಳಿಗೂ ಕೂಡ ಇದನ್ನ ವಿನಂತಿ ಮಾಡ್ತೀನಿ ಗೃಹ ಸಚಿವರಿಗೂ ವಿನಂತಿ ಮಾಡ್ತೀನಿ ಇಂಥ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಕಲುಷಿತ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದು ನಿಲ್ಬೇಕು ಅಂತದ್ದನ್ನ ನಾನು ಹೇಳಿಕೆಯನ್ನು